A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಜ್ಞಾನ ಸಿಂಚನ ಪದವಿ ಪೂರ್ವ ಮಹಾವಿದ್ಯಾಲಯ ರಾಂಪುರ ಈ ಮಹಾವಿದ್ಯಾಲಯದಲ್ಲಿ ಡಾಕ್ಟರ್ ಸಿ ಎನ್ ವೆಂಕಟೇಶ್ ಗುರುಗಳು, ಪಠ್ಯಪುಸ್ತಕ ಪರಿಷ್ಕೃತರು, ಸಂಪನ್ಮೂಲ ವ್ಯಕ್ತಿಗಳು, ಅನುಭವಿ ಉಪನ್ಯಾಸಕರು ಬೆಂಗಳೂರು ಇವರಿಂದ ಜ್ಞಾನ ಸಿಂಚನ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಜೆಇ, ನೀಟ್ ಮತ್ತು ಕೆಸೆಟ್ ಪರೀಕ್ಷೆಯ ಪ್ರಥಮ ವರ್ಷದಿಂದಲೇ ಹೇಗೆ ತಯಾರಿ ಮಾಡಬೇಕೆನ್ನುವುದರ ಕುರಿತು ಸಮಗ್ರವಾದ ಮೂರು ಗಂಟೆಗಳ ಕಾಲ ಉಪನ್ಯಾಸವನ್ನು ನೀಡಿದರು. ಸಂದರ್ಭದಲ್ಲಿ ಜ್ಞಾನ ಸಿಂಚನ ಪ್ರೌಢಶಾಲೆ ರಾಂಪುರ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ತೆಗೆದುಕೊಳ್ಳುವುದರ ಮೂಲಕ ಉತ್ತೀರ್ಣರಾದಂಥ ವಿದ್ಯಾರ್ಥಿಗಳಿಗೆ ಈ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು. ವರದಿ ವಶೀಂ ಗೋಗಿ, A nine news.
ನಮ್ಮಲ್ಲಿ ಯಾರು ನಿಮ್ಮಲ್ಲೇ ತಗೊಂಡ್ರೆ ಒಂದೇ ಸಲ ಎಸ್ ಎಲ್ ಸಿ ಪಾಸ್ ಮಾಡಿರೋರು ತುಂಬ ಕಮ್ಮಿ. ಯಾವುದೋ ಒಂದು ಸಬ್ಜೆಕ್ಟ್ ಇಂಗ್ಲೀಷು ಮ್ಯಾಥ್ಸು ಹೋಗಿರುತ್ತೆ, ಅವರೇ ಚೆನ್ನಾಗಿ ಆಮೇಲೆ ಇಂಪ್ರೂವ್ ಆಗಿದ್ದಾರೆ, ಅದು ಬೇರೆ. ಈಗ ನೋಡಿ, sixty five to seventy percent ತಗೊಂಡಿರೋರು ಒಂದು ಇಪ್ಪತ್ತು ಪರ್ಸೆಂಟ್ ಇರ್ತಾರೆ ಅಂತ ಇಟ್ಕೊಳ್ಳಿ, ಇಪ್ಪತ್ತು ಪರ್ಸೆಂಟ್ ಇರ್ತಾರೆ ಅಂತ ಇಟ್ಕೊಳ್ಳಿ. ಅಲ್ಲಿ ಈ ಇಪ್ಪತ್ತಕ್ಕೂ ಇಲ್ಲ, ಇಲ್ಲಿ ಹೋಯ್ತು. ನನ್ನ ಪ್ರಕಾರ ನಾನು ಹೇಳೋದು more than eighty five percent ತಗೊಳ್ಳಿ, that is called distinction. ಸ್ಟೂಡೆಂಟ್ಸ್ಗೆ always telling, take more than eighty five percent in engineering, you be little smart. ಸ್ವಲ್ಪ ಸ್ಮಾರ್ಟ್ ಆಗಿರ್ಬೇಕು, ಇಂಟೆಲಿಜೆಂಟ್ ಆಗಿರ್ಬೇಕು. If you are intelligent, there are jobs. ನಾನು ಈಗ ಬೇಕಾದ್ರೆ ಅಶ್ಯೂರೆನ್ಸ್ ಕೊಡ್ತೀನಿ, ನಿಮ್ಮ ಮಕ್ಕಳು ಯಾರಾದರೂ more than eighty five percent ತೆಗೆದು ನಿಮಗೆ ಸ್ವಲ್ಪ ಇಂಟೆಲಿಜೆಂಟ್ ಇದ್ದಾರೆ ಅಂತ ಅನಿಸಿದ್ರೆ ಅವ್ರ ಬಯೋಡೇಟಾನ ನನಗೆ ಫಾರ್ವರ್ಡ್ ಮಾಡಿ, ಟೂ ತ್ರೀ ಮಂತ್ಸಲ್ಲಿ ಅವ್ರಿಗೆ ಜಾಬ್ ನಾನೇ ಕೊಡಿಸ್ತೀನಿ. ನಾನು ಕೊಡ್ಸೋ ನೆಸೆಸಿಟಿ ಇಲ್ಲ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.